ಅವನು ತಮ್ಮ ಮಹೇಶನ ಸಂಡ ಅಂತ ಹೇಳ್ತಾನ. ಅವನ ಅಪ್ಪ ಸಂಡ, ಅವನು ಸಂಡ, ಅವನು ಬ್ಯಾವರ್ಸ ಸೂಳೆಗಾರಿಕೆ ಮಾಡುವ ಸೂಳೆ ಮಗ ಅವನು, ಪಿಂಪ ಅವನು, ಬ್ರೋಕರ್ ಅವನು, ಹಣ ಮಾಡುವವನು ಬ್ರೋಕರ್.
ಅವ ಬೋಳಿ ಮಗ ನಿನ್ನೆ ಹೇಳಿದಾನೆ ಷಂಡ ಅಂತ. ಷಂಡ ಅವನು, ಅವನು ಷಂಡ. ಅವನು ತಾಕತ್ತಿದ್ರೆ ಬರ್ಬೇಕಿತ್ತು ಉಜಿರೆ.
ಪೊಲೀಸರು ಕೂಡ ಇದ್ದಾರೆ ಅಂತ ಎದುರುಗಡೆ ಪುನೀತ್ ಕೆರೆಹಳ್ಳಿ ಟೀಮ್ ಕೂಡ ಇದೆ ಅಂತ ಹೇಳಿದ್ರೆ ಅವರು ಬಸ್ಸಲ್ಲಿ ಬಂದಿರುವಂತದ್ದು ಪುನೀತ್ ಕೆರೆಹಳ್ಳಿಯ ಟೀಮ್. ಸೊ ಹಾಗಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಅಭಿಮಾನಿಗಳಾಗಿರ್ಬೋದು ಚಾಲೆಂಜ್ ಅನ್ನು ಸ್ವೀಕರಿಸಿ ಬಾ ಬಸ್ಸಿಂದ ಕೆಳಗಿಳಿ. ಸೊ ಪುನೀತ್ ಕೆರೆಹಳ್ಳಿ ರಿಟರ್ನ್ ಹೋಗಿರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಅಭಿಮಾನಿಗಳು ಒಂದಷ್ಟು ಪ್ರೊಟೆಸ್ಟ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ನಾನು ಮಾತಾಡ್ತಾ ಹೋಗ್ತೇನೆ. ಸರ್, ಏನ್ ಹೇಳ್ತೀರಾ?
ಏನು
ಪುನೀತ್ ಕೆರೆಹಳ್ಳಿಗೆ ಏನ್ ಹೇಳ್ತೀರಾ ಅಂತ ಹೇಳಿ ಬಂದು ವಾಪಸ್
ಪುನೀತ್ ಕೆರೆಹಳ್ಳಿ ಬ್ಯಾವರ್ಸಿಗೆ ಬರಲೇ ಇಲ್ಲ ಅವನಿಗೆ ಸೂಳೆ ಮಗನಿಗೆ. ಅವನು ಧರ್ಮಸ್ಥಳದ ವೀರೇಂದ್ರನ ಮಕ್ಕಳೊಂದಿಗೆ ಸೂಳೆ ಆಟ ಮಾಡ್ತಾನೆ. ಬ್ಯಾವರ್ ಸೂಳೆಗಾರಿಕೆ ಮಾಡುವ ಬ್ಯಾವರ್ಸ ಅವನು, ಸೂಳೆಗಾರಿಕೆ ಮಾಡುವ ಬ್ಯಾವರ್ಸ. ಎರಡ್ ಸಾವಿರದ ಹದಿಮೂರಲ್ಲಿ ಸೂಳೆಗಾರಿಕೆ ಮಾಡ್ತಾ ಬ್ಯಾವರ್ಸಿ ಇಲ್ಲಿ ಹಿಂದೂಗಳು ಹಿಂದೂಗಳನ್ನು ಹೊಡಿಲಿಕ್ಕೆ ಬರ್ತಿದ್ದಾನೆ. ರಾಮೋತ್ಸವದ ಹೆಸರನ್ನು ಇಟ್ಕೊಂಡು ಇವನಿಗೆ ಯಾರು ದವಿನ ಅಪ್ಪ ವೀರೇಂದ್ರ ಇಲ್ವಾ ಅವನಿಗೆ ಬರ್ಬೋದಲ್ಲ ಇವನಿಗೆ ಬ್ಯಾವರ್ಸಿಗೆ. ಇವನಿಗೆ ಅವನು ತಾಕತ್ತಿದ್ದವರು ಬರಲಿ. ಅವನ ಮಕ್ಕಳು ಯಾರು ಒಬ್ಬರನ್ನು ಬರ್ಲಿಕ್ಕೆ ಬಿಡಲಿಲ್ಲ ಉಜಿರೆಪೇಟೆಗೆ. ಆ ವೀರೇಂದ್ರನ ಮಕ್ಕಳು ಒಬ್ಬರನ್ನು ಬರ್ಲಿಕ್ಕೆ ಬಿಡಲಿಲ್ಲ. ಆ ಸೂಳೆ ಪುನಿ ಸೂಳಿ ಸೂಳಿ ಪುನೀತ್ ಕೆರೆಹಳ್ಳಿ ರಂಡ ಮಗ ನೀನು ಬಾರ, ನೀನು ಬ್ಯಾವರ್ಸಿ ಸೂಳೆ ಮಗ.
ಈಗ ಈಗ ಚಾಲೆಂಜ್ ಹಾಕಿದಂತ ಪುನೀತ್ ಕೆರೆಹಳ್ಳಿ ಇಳಿಯದೆ ಇಳಿಯದೆ
ಸಂಡಡದಲ್ಲಿ ಓಡಿದಾನೆ, ಸಂಡಡದಲ್ಲಿ ಓಡಿದಾನೆ ಅವನು ಬ್ಯಾವರ್ಸಿ, ಸಂಡಡದಲ್ಲಿ ಹೋಗಿದ್ದಾನೆ. ಉಜಿರೆ ಪೇಟೆಗೆ ಕಾಲಿಡ್ಲಿಕ್ಕೆ ಬಿಟ್ಟಿಲ್ಲ. ಅವನು ತಮ್ಮ ಮಹೇಶನ ಸಂಡ ಅಂತ ಹೇಳ್ತಾನ. ಅವನ ಅಪ್ಪ ಸಂಡ, ಅವನು ಸಂಡ, ಅವನು ಬ್ಯಾವರ್ಸ ಸೂಳೆಗಾರಿಕೆ ಮಾಡುವ ಸೂಳೆ ಮಗ ಅವನು, ಪಿಂಪ ಅವನು, ಬ್ರೋಕರ್ ಅವನು, ಹಣ ಮಾಡುವವನು ಬ್ರೋಕರ್ ಅವನು. ಸ್ಕ್ಯಾನರ್ ಇಟ್ಕೊಂಡು ದುಡ್ಡನ್ನು ಭಿಕ್ಷುಕ ಭಿಕ್ಷೆ ಬೇಡುವವನು ಅವನು ಬ್ಯಾವರ್ಸಿ. ಅವನು ನಮ್ಮೊಟ್ಟಿಗೆ ಮಾತಾಡ್ತಾನೆ, ಏನ್ ಮಾತಾಡ್ತಾನೆ ಅವ್ನು ಬ್ಯಾವರ್ಸಿ. ಅವನು ಬರ್ಲಿ, ಅವ್ನು ತಾಕತ್ತಿದ್ರೆ ಬರ್ಲಿ ಅವನು.
ಈಗ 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 ಸವಾಲ್ ಹಾಕಿದಂತ ಪುನೀತ್ ಕೆರೆಹಳ್ಳಿ ನಿಮ್ಮನ್ನು ನೋಡಿದ ತಕ್ಷಣ ಅವರ ಬಸ್ಸನ್ನು ವಾಪಸ್ ತಿರುಗಿಸಿ ಹೋಗಿದ ಹೋಗಿದ್ದಾರೆ. ಇದಕ್ಕೆ ಏನ್ ಹೇಳ್ತೀರಾ ಅಂತ?
ಎಲ್ಲ ತಿರುಗಿಸಿ ಹೋಗಿದ್ದಾರೆ. ಅವರಿಗೆ ದಮ್ಮಿಲ್ಲ, ಅವರಿಗೆ ನಾಯಿಗಳಿಗೆ ಮಾತಾಡೋದು ಮಾತ್ರ. ಅವನು ವೈಶ್ಯವಾಟಿಯ ಕಿಂಗ್ ಪಿನ್. ಅವನು ಹೇಳ್ತಾನೆ ಎರಡ್ ಸಾವಿರದ ಹದಿನಾರಕ್ಕೆ ನಾನು ಸಂಘಟನೆಗೆ ಬಂದದ್ದು ಅಂತ. ನಾವು ಮೊದಲೇ ಸಂಘಟನೆಯಲ್ಲಿ ಇದ್ದವರು. ಇವನು ಯಾವನವನು ಕಿಂಗ್ ಪಿನ್? ಇವನು ಆ ಸಂಘ ಪರಿವಾರದಿಂದ ಬಂದವರು ನಾವು. ಇವನು ಯಾರು ಸಂಘ ಪರಿವಾರದವಲ್ಲ ಇವನು. ಇವನು ಒಬ್ಬ ಬ್ರೋಕರ್, ಹುಡುಗಿ ಬ್ರೋಕರ್ ಇವನು, ನಾಯಿ ಇವನು. ಇವನು ಮಹೇಶನ ಬಗ್ಗೆ ಮಾತಾಡ್ತಾನೆ, ನಾಯಿ ಇವನು. ಇವನು ಅಪ್ಪನ ಯೂಟ್ಯೂಬ್ ಒಬ್ಬನೇ ಬರ್ಲಿ, ನಾವು ಒಬ್ಬೊಬ್ಬರೇ ಬಂದು ತೋರಿಸ್ತೇವೆ ನಾಯಿಗೆ. ಅವನಿಗೆ ಹಲ್ಕಟ್ಟು ಇವನು, ಮೀಸೆಲ್ಲ ತಿರುಗಿಸ್ಕೊಂಡು ಇವನು ನಾಯಿ ಇವನು.
ಈಗ ಸವಾಲ್ ಹಾಕಿದವನು ವಾಪಸ್ ಹೋಗಿದ್ದಾನೆ.
ಏನ್ ಹೇಳ್ತೀರಾ ಇದಕ್ಕೆ?
ವಾಪಸ್ ಹೋಗಿದ್ದಾರೆ.
ಇದಕ್ಕೆ ಏನ್ ಹೇಳ್ತೀರಾ?
ಏನಂತ ಹೇಳುದು ಅವರಿಗೆ?
ವೇದಿಕೆ ಅನಿಲ್ ಅಂತರ್ ಅವರು ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ನೋಡಿ, ನಾವು ರಾಮನ ಭಕ್ತರು, ರಾಮನನ್ನ ಆರಾಧಿಸ್ತೇವೆ, ಗೌರವಿಸ್ತೇವೆ ಮತ್ತು ನಾವು ಹೃದಯದಲ್ಲಿಟ್ಟು ಪೂಜೆ ಮಾಡ್ತೇವೆ. ಆ ರಾಮನ ಹೆಸರಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಒಂದು ಕಿಂಚಿತ್ತೂ ಅಡ್ಡಿಪಡಿಸುವಂಥ ಒಂದು ಪ್ರಮೇಯವೇ ಇಲ್ಲ. ರಾಮನ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡಿಬೇಕು, ಅದು ನಮ್ಮ ಅಸ್ಮಿತೆ. ರಾಮ ರಾಮ ಅನ್ನುವಂಥದ್ದು ನಮ್ಮ ಕನಸು. ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗಬೇಕು ಅನ್ನುವಂಥ ಕಸ್ ಕನಸು. ಪ್ರತಿ ಮನೆ ಮನೆಯಲ್ಲೂ ರಾಮ ಆರಾಧಿಸಲ್ಪಡುವಂತಹ ಒಂದು ಮರ್ಯಾದಾ ಪುರುಷ. ಅವನ ಅವನ ಹೆಸರಲ್ಲಿ ಕಾರ್ಯಕ್ರಮ ನಿರ್ವಿಘ್ನವಾಗಿ ಸುಸೂತ್ರವಾಗಿ ನಡಿಬೇಕು. ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಅಡ್ಡಿಪಡಿಸುವಂಥದ್ದಿಲ್ಲ. ನಾವು ಕೂಡ ಬೆಂಬಲವೇ. ನಿನ್ನೆಯೂ ಹೇಳಿದ್ದೇವೆ, ಇವತ್ತಿಗೂ ಹೇಳ್ತೇವೆ. ನಾಳೆ ಇನ್ನೊಂದು ಯಾವುದೋ ಒಂದು ಸಂಘಟನೆ ರಾಮನ ಹೆಸರಲ್ಲಿ ಕಾರ್ಯಕ್ರಮ ಮಾಡಿದರೆ, ಹನುಮಂತನ ಹೆಸರಲ್ಲಿ ಕಾರ್ಯಕ್ರಮ ಮಾಡಿದರೆ, ಧರ್ಮದ ಹೆಸರಲ್ಲಿ ಕಾರ್ಯಕ್ರಮ ಮಾಡಿದರೆ ಅದಕ್ಕೆ ಪೂರ್ಣ ಬೆಂಬಲವನ್ನು ಕೊಡ್ತಿದೆ. ಅದೇ ರೀತಿ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಗೆ, ಸೌಜನ್ಯ ಹೋರಾಟಕ್ಕೆ, ಮಹೇಶ್ ಶೆಟ್ಟಿ ತಿಮರೋಡಿಗೆ ಎಂಥದ್ದೇ ಒಬ್ಬ ವ್ಯಕ್ತಿ ಬಂದರು ನಾವು ಸವಾಲು ಹಾಕಿದರೆ ಅದನ್ನು ಎದುರಿಸಿಯೇ ಎದುರಿಸ್ತೇವೆ. ಆ ತಾಕತ್ತು, ದಮ್ಮು, ಧೈರ್ಯ ನಮ್ಮ ಹತ್ರ ಇದೆ. ನಾವು ಇವತ್ತಿಗೂ ಅಡ್ಡಾಕಿದ್ದೇವೆ ಪುನೀತನ. ಅವನು ನಾಯಿ ಥರ ಬಗಳಿದ್ದಾನೆ ನಿನ್ನೆ, ಶಂಡ್ ಮಹೇಶ್ ಶೆಟ್ಟಿ ತಿಮರೋಡಿ ಷಂಡ ಅಂತ. ಇವತ್ತು ಅವನು ಷಂಡ ಅಂತ ಪ್ರೂವ್ ಮಾಡಿದ್ದಾನೆ. ಅವನ ಅವನಿಗೆ ಅಪ್ಪನಿಗೆ ಹುಟ್ಟಿದ್ರೆ ಅವನು ಬರಬೇಕಾಗಿತ್ತು ಉಜಿರೆಗೆ. ಉಜಿರೆಗೆ ಯಾರ ಅಪ್ಪಂದಲ್ಲ ಅಂತ ಹೇಳ್ತಾನೆ, ನನ್ನ ಉಜಿರೆ ಅಂತ ಹೇಳಿದ್ದ. ಅವನ ಉಜಿರೆಗೆ ಬರಲಿಕ್ಕೆ ತಾಕತ್ತಿದೆಯಾ ಅವನಿಗೆ? ನಾವು ತಡೆದಿದ್ದೇವೆ. ನಿಜವಾಗಿ ತಾಕತ್ತು ನಮ್ಮ ಹತ್ರ ಇದೆ. ನಾವು ನಾಳೆಯೂ ಕೂಡ ಅವನನ್ನು ಎದುರಿಸ್ತೇವೆ. ಆ ತಾಕತ್ತು, ಧೈರ್ಯ ನಮ್ಮ ಹತ್ರ ಇದೆ. ಹಾಗಾಗಿ ಪುನೀತ್ ಕೆರೆಹಳ್ಳಿ ಬಂದರೆ ಮತ್ತೆ ನಾವು ಬಿಡುವುದಿಲ್ಲ. ಪುನೀತ್ ಕೆರೆಹಳ್ಳಿ ಅಂತ ಒಬ್ಬ ಷಂಡ ಪಿಂಪು ನಾಯಿ, ಯಾರದ್ದೋ ಹಾಕಿದಂಥ ಬಿಸ್ಕೆಟಿಗೆ ಇವನು ಬೊಗಳುವಂಥ ನಾಯಿ ಬಂದು ಮಾತ್ರ ಮಾತಾಡಿದರೆ ನಾವು ಬಿಡುವುದೇ ಇಲ್ಲ. ಪೊಲೀಸ್ನವರಿಗೆ ನಾವು ಗೌರವ ಕೊಟ್ಟಿದ್ದೇವೆ. ಅಲ್ಲಿ ನಮ್ಮನ್ನು ತಡೆದಿದ್ದಾರೆ, ಶಾಂತಿಯುತ ನೀವು ಮಾತಾಡಬೇಡಿ, ನಾವಿದ್ದೇವೆ, ನೋಡ್ಕೊಳ್ತೇವೆ ಅಂತ ಹೇಳಿದ್ದೇವೆ. ಅದಕ್ಕೆ ನಾವು ಗೌರವ ಕೊಟ್ಟಿದ್ದೇವೆ. ಗೌರವ ಕೊಟ್ಟು ನಮ್ಮ ಆಕ್ರೋಶವನ್ನು ಕೂಡ ಹೊರ ಹಾಕಿದ್ದೇವೆ. ಅವರು ಕೊಟ್ಟು ಅವರು ನಮಗೆ ಒಂದು ಗೌರವ ಕೊಟ್ಟಿದ್ದಾರೆ, ಆ ಗೌರವವನ್ನು ನಾವು ಕೊಟ್ಟಿದ್ದೇವೆ. ಅಲ್ಲಿಂದ ವಾಪಸ್ ಬಂದಿದ್ದೇವೆ. ಮತ್ತೆ ಇಲ್ಲಿಗೆ ಬರುವಂಥ ಪ್ರಯತ್ನ ಮಾಡಿದರೆ ಖಂಡಿತವಾಗಿಯೂ ನಾವು ತಡಿತೇವೆ. ಅದು ಎಂಥದ್ದೇ ಸಂದರ್ಭ ಆಗಲಿ, ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾವು ಅದನ್ನು ತಡೆದೇ ತಡಿತೇವೆ. ಹಾಗಾಗಿ ನಾನು ಹೇಳುವಂಥದ್ದು, ಅಲ್ಲಿ ಸಂಘಟಕರಿಗೆ ನಾವು ವಿನಂತಿ ಮಾಡ್ಕೊಳ್ತದ್ದು, ಅಂಥ ನಾಯಿಗಳನ್ನು ಕರಿಬೇಡಿ. ಅಂಥ ನಾಯಿಗಳನ್ನು, ಯೋಗ್ಯತೆ ಇಲ್ಲದನ್ನು, ಪಾಪಿಗಳನ್ನು, ಸೂಲೆಗಾರಿಕೆ ಮಾಡುವಂತಹ ಒಬ್ಬ ಷಂಡನನ್ನು ನೀವು ರಾಮನ ಹೆಸರಲ್ಲಿ ಕಂದು ತಂದು ಕಾರ್ಯಕ್ರಮ ಮಾಡೋದಾದರೆ ಅದಕ್ಕೆ ಖಂಡಿತವಾಗಿ ವಿರೋಧ ಇದೆ ನಮಗೆ. ರಾಮನ ಹೆಸರಲ್ಲಿ ಒಳ್ಳೊಳ್ಳೆ ಜನಗಳನ್ನು ಕಾಯಿರಿ, ಒಳ್ಳೊಳ್ಳೆ ಜನಗಳಿಂದ ಧರ್ಮದ ಸಂದೇಶವನ್ನು ಕೊಡಿ, ನಾವು ಕೂಡ ಗೌರವಿಸ್ತೇವೆ, ನಾವು ಕೂಡ ನಿಮಗೆ ಬೆಂಬಲವಾಗಿ ನಿಲ್ತೇವೆ. ಅಂತ ನಾಯಿಗಳನ್ನೆಲ್ಲ ಕರೆದು ನೀವು ಆ ರಾಮನಿಗೆ ಅವಮಾನ ಮಾಡಬೇಡಿ. ನಾವು ಇದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದೆ, ರಾಮನಿಗೆ ಅವಮಾನ ಮಾಡಬೇಡಿ. ನಾವು ಹೇಳುವಂಥದ್ದು ಆ ಕಾರ್ಯಕ್ರಮ ಸುಸೂತ್ರವಾಗಿ ನಡಿಬೇಕು. ನಾವು ಯಾವುದೇ ಕಾರಣಕ್ಕೂ ಇದರಿಂದ ಆಚೆ ಹೋಗುವುದಿಲ್ಲ. ಅದು ರಾಮನ ಕಾರ್ಯಕ್ರಮ. ರಾಮನ ಕಾರ್ಯಕ್ರಮ ಯಾವತ್ತು ಅವರು ನಿಗದಿಪಡಿಸಿದ ಯಾವಾಗ ಎಂಡ್ ಆಗಬೇಕು ಆವಾಗಲೇ ಎಂಡ್ ಆಗಬೇಕು. ಆದರೆ ಅದರ ನಡುವಲ್ಲಿ ಇಂಥ ನಾಯಿಗಳನ್ನು ಕರ್ಕೊಂಡು ಬಂದರೆ ನಾವು ನೂರಕ್ಕೆ ನೂರು ಬಿಡುವುದಿಲ್ಲ. ನಾವು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಪೊಲೀಸ್ ಇಲಾಖೆಗೂ ನಾವು ವಿನಂತಿ ಮಾಡ್ಕೊಳ್ತಿದ್ದೇವೆ, ಅಂಥ ನಾಯಿಗಳನ್ನು ಬರ್ಲಿಕ್ಕೆ ಬಿಡಬೇಡಿ. ಸಂಘಟಕರಿಗೂ ಹೇಳ್ತಾ ಇದ್ದೇನೆ, ಅಂಥ ನಾಯಿಗಳಿಗೆ ಅವಕಾಶ ಕೊಡಬೇಡಿ. ಒಳ್ಳೊಳ್ಳೆ ಜನಗಳು ಧರ್ಮದ ಸಂದೇಶವನ್ನು ಕೊಡಲಿ, ರಾಮನ ಆರಾ ರಾಮನ ಮಹತ್ವವನ್ನು ಇಡೀ ಜಗತ್ತಿಗೆ ಹೇಳುವಂಥ ಕೆಲಸ ಮಾಡಲಿ, ನಾವು ಅದಕ್ಕೆ ಬೆಂಬಲ ಕೊಡ್ತೇವೆ. ಆದರೆ ಪಿಂಪು ಬಂದರೆ, ಪುನೀತ್ ಕೆರೆಹಳ್ಳಿ ಬಂದರೆ ಅದಕ್ಕೆ ತಕ್ಕ ಉತ್ತರವನ್ನು ನಾವು ಕೊಟ್ಟೇ ಕೊಡ್ತೇವೆ. ಇದು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.